Hi friends.
Hello ಸ್ನೇಹಿತರೆ, welcome back to the channel. ಎಲ್ಲರೂ ಹೆಂಗದ್ರಿ ಸ್ನೇಹಿತರೆ? ನಾವಂತೂ ಎಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತು ನೋಡ್ರಿ ತಂಗಿ ಮನ್ಯಾಗಿಂದನ Vlog Start ಆಗೈತಿ. ಎಲ್ಲ ಚಿನ್ನರ ಒಳಗೆ ಕುಂತಾರ. ಟಿವಿದ ಏನು ಹೋಗೈತಪ್ಪ ಸಿಗ್ನಲ್, ಚಾನಲ್ಸ್ ಬರಾಕತ್ತಿಲ್ಲ ಅಂತ ಈ ಮಳೆ ಸಲುವಾಗಿ ಇರ್ಬೋದು ಅನ್ಕೊಳ್ತೀನಿ. ಈಗ ಎಲ್ಲರೂ ನೋಡ್ರಿ ತಮ್ಮಾರ ಮದ್ವೆ ಕ್ಯಾಸೆಟ್ ಹಾಕ್ಕೊಂಡು ನೋಡಾಕತ್ತಾರ ಹುಡುಗರು. ತಂಗಿ ಚಿನ್ನುಗ ಮತ್ತು ಕಿರಣಗಲ್ಲ ಇಬ್ರಿಗೇನೋ ಡ್ರಾಪ್ ಮಾಡಕ್ಕೆ ಹೋಗಾಳ ಕ್ಲಾಸಿಗೆ.
ಇಲ್ಲ ಇಲ್ಲ, ಕಿರಣ ಮುಂಜಾನೆ ಹೋಗಿ 7 ಗಂಟೆ.
ಲಘು ಇತ್ತೊಂದು. ಹಾಂ
ಮುಂಜಾನೆ 7 ಗಂಟೆಯಿಂದ 2 ಗಂಟೆ.
ನೋಡ್ರಿ, ಯಾಕಂದ್ರೆ ಒಂದು ಕನ್ನಡ ಮೀಡಿಯಮ್, ಆಕಿದು ಇಂಗ್ಲೀಷ್ ಮೀಡಿಯಮ, ಹಿಂಗಾಗಿ ಬೇರೆ ಬೇರೆ ನೋಡ್ರಿ. ಒಂದೇ ಕ್ಲಾಸ್ ಆದ್ರೂ ಟೈಮಿಂಗ್ ಚೇಂಜ್ ಆಗಕತ್ತಾವ. ಹೋಗ್ಯಾರ ಅವ್ರು.
ಹೌದು, ಅವ್ರ ಸರ್ ಕಿರಣ್ ಅಣ್ಣ ಸರ್ ಅದು 10th ಅವ್ರ ಪೇಪರ್ ಚೆಕ್ ಮಾಡಕ್ ಹೋಗ್ಯಾರಂತ ಅದಕ್ಕೆ.
ಹ್ಞೂ, ಹೌದನಾ? ಹಾಂ.
ಎಲ್ಲ ಕನ್ನಡ ಮೀಡಿಯಂ.
ಸೊ ಮೊನ್ನೆನ ತಂಗಿ ಈ ಕಡೆನ ಬಂದುಬಿಡ್ರಿ, ಎಲ್ಲರೂ ಇಲ್ಲೇ ಅದಾರ, ಎಲ್ಲರೂ ಇಲ್ಲೇ ಇರೀರಿ ಅಂತಂದಿದ್ಲ. ನಿಮಗೆ ಗೊತ್ತಿರೋ ಹಾಗೆ ಮನೆ ಬಾಜುನ ಮದುವೆ ಕೂಡ ಇತ್ತಲ್ಲ, ಎಂಗೇಜ್ಮೆಂಟು, ಮ್ಯಾರೇಜು. ಸೊ ಹೀಗಾಗಿ ಬರೋಕ್ಕಾಗಿದ್ದಿಲ್ಲ. ಇವತ್ತು ಮ್ಯಾರೇಜ್ ಐತಿ, ಇಲ್ಲಿಂದ ನಾ ಹೋದ್ರಾತ್ ಎಲ್ಲರೂ ಕೂಡ ಅಂತೇಳಿ ಬಂದೇನಿ. ಲಗೇಜ್ ತೊಗೊಂಡು ಈ ಕಡೆ ಬಂದೆ ನಾನು. ಏನು ಮಾಡತ್ತಾಳ ನಮ್ಮ ಅಕ್ಕ? ಅರ್ಬಿ ನಿನ್ನಿವ? ಹಾಂ, ನಿನ್ನ ಇಲ್ಲಿ ಬಂದರು ದೊಡ್ಡ ಮಳೆ ಅಂದ್ರೆ ಮಳೆ ಇಲ್ಲೇ ಸಿಕ್ಕಾಕೊಂಡ್ರಿ ಇವ್ರು. ಹುಡುಗರು ಅರ್ಬಿ ಹಿಂಡಿ ಹಾಕಾಕತ್ತಾಳ ಒಣಗ್ತಾವ ಅಂಥೇಳಿ. ನಾನು ಈಗ ಬಂದೆ, Vlog Start ಮಾಡಿಕೊಂಡೆ. ಮಕ್ಕಳಿಗೆ ಡಿಸ್ಟರ್ಬ್ ಮಾಡತ್ತೆ ನಾನು ಕ್ಯಾಸೆಟ್ ನೋಡೋಕೆ, ಯಾಕಂದ್ರೆ ಅದ್ರೊಳಗೆ ಸಾಂಗ್ ಬರಾಕತ್ತೆ ಸ್ನೇಹಿತರೆ, ಕಾಪಿ ರೇಟ್ ಒಂದಲ್ಲ. ಹಿಂಗಾಗಿ ಸರಿ ಇವತ್ತೆಲ್ಲ ಏನಾಕೈತಿ, ಇವತ್ತು ಮ್ಯಾರೇಜ್ಗೆ ಹೋಗೋದೈತಿ, ಹೋಗೋಣಂತ ಮ್ಯಾರೇಜಿಗೆ ಹೆಂಗಾಕೈತಿ ನೋಡೋಣಂತ ಜ್ಯೋತಿ ಮದ್ವೆ. ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಹಾಂ, ಹೇಳ್ರಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ,
ಹಾಂ ರೀ ಫ್ರೆಂಡ್, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಟ್ರೈ ಮಾಡಿ.
ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ತಪ್ಪದೆ ಎಲ್ಲರೂ ಸ್ನೇಹಿತರು. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ.
ಆಮೇಲೆ ನೀವು ವಿಡಿಯೋ ನೋಡಬಹುದು.
ಹಾಂ, ತಕ್ಷಣ ನೀವು ಕೂಡ ನೋಡಿ ಎಂಜಾಯ್ ಮಾಡಬಹುದು, ನನಗೆ ಸಪೋರ್ಟ್ ಕೂಡ ಮಾಡಬಹುದು. ಸರಿ ಸ್ನೇಹಿತರೆ, ಮತ್ತೆ ಸಿಗೋಣಂತ.
ಸಾಕು.
ನಾಷ್ಟ ನಡೆದೈತೆ ನೋಡ್ರಿ ಎಲ್ಲಾರ್ದು. ಜಳಕಾತ್, ಎಲ್ಲಾರ್ದು ಜಳಕಾತ್, ಹೌದಲ್ಲೇ? ಹಾಂ, ನಾಷ್ಟಾನೂ ಆತು. ಹ್ಞೂ, ಫಟ್ ಫಟ್ ರೆಡಿ ಆಗ್ರಿ, ಮದ್ವೆಗೆ ಹೋಗ್ಬೇಕು. ತಾಲಿಪಟ್ಟಿ ಮಾಡ್ಯಾಳ ಇವತ್ತು ತಂಗಿ ನಾಷ್ಟಾಕ್ಕೆ. ನಾ ಒಂದಿಟ್ಟು ಚಿತ್ರಾನ್ನ ಉಳ್ದಿತ್ತು ತೊಗೊಂಡ್ಬಂದಿದ್ದೆ ನೋಡ್ರಿ, ಹಂಗೆ ಉಳಿತದು.
ಅಲ್ಲಿ ಅರ್ಬಿ ಬರ್ತಿಲ್ಲ ಹತ್ಕೊಂಡ್
ನಿಂದು ಆಗೈತೆ ಜಳಕ? ಹ್ಞೂ, ತೊಂಬ ನಾಷ್ಟ ಮಾಡಿ.
ತೆರಿಗೆ ಒಯ್ದು ನಿಮ್ಮ ಅನ್ನವಲ್ಲಿ
ಮೊಸರು ಪ್ಯಾಕೆಟ್ ಚೆಕ್ ಮಾಡ್ಬೇಕೇನೆ?
ಇಲ್ಲ, ಮೊಸರು ಪಾಕಿಟ ಇಲ್ಲ, ಮೊಸರು
ಇದ್ರಾಗ ಐತಲ್ಲ ಡಬ್ಬ್ಯಾಗ.
ಮೊಸರು ಇಲ್ಲ ತಮ್ಮ ಅಂತ ಹೇಳ್ಬೇಕು ಇವತ್ತು.
ಯಾವಾಗ?
ಒಂದು ಹಾಲು ಒಂದು ಮೊಸರು ಇರ್ಬೇಕದು.
ನೋಡ ಐತಿನ ಫ್ರಿಜ್ನಾಗ, ನಾ ನೋಡಿದೇವ ಇಲ್ಲಲ್ಲಿ.
ಅನು ಚರ್ಗಿ ಒಳಗಿಟ್ಟು ಬರೋಗು.
ನೀರ್ ಕುಡಿ ಚಂದ.
ಈಗ ಹಾಕೊಂತಾರೆ ಸ್ವಲ್ಪ
ಏನದೆ?
ಎಲ್ಲ ಕಿತ್ತು ಕೆನೆ ಅಂದೈತಲ್ಲ ನೋಡ್ರಿ. ಇದೆಲ್ಲ ಫುಲ್ ಇಲ್ಲೊಂದು ಇದನ್ನ ಹಾಕಿದ್ವಿ ನಾವು ಕವರ್. ನಿನ್ನೆ ಮಳೆಗೆ ಹೊಡೆತಕ್ಕೆ ಕಿತ್ತ ಹೋಗೈತೆಲ್ಲ ಪೂರ. ಅಭಿಷೇಕ, ಗಟ್ಟಿ ಹಿಡ್ಕೊಬಾರ್ದ ನೀನು.
ಅದಕ್ಕೆ ತಗಡು ಬಡಿರ್ತಾರ ಅಂತ.
ಆನಿಕಲ್ ಆರ್ಸಾತಿದ್ರಿ ನೀವು? ಹಾಂ, ಆರ್ಸಿದ್ರಿ?
ಅನಿಕಲ. ತಗಡ.
ಹೌದಾ?
ತಗಡು ಹೊಡಿತಾರಂತ.
ಮೊಸರು ತಟ್ಗ ಹಾಕುವ ನನಗೆ ಬಿಡು.
ಚಿಂಟು, ನೀರು ಕೊಡಪ್ಪ ಬ್ಯಾಡ ಚರಿಗೆ. ತಲೆಗೆ ಎಣ್ಣೆ ಹಚ್ಕೋ.
ಹಲೋ ಸ್ನೇಹಿತರೆ, ಟಿಫನ್ ಎಲ್ಲ ಮಾಡಿ ರೆಡಿಯಾಗಿ ಮ್ಯಾರೇಜಿಗೂ ಹೋಗಿ ಬಂದ್ವಿ ನಾವು. ಒಂದು 3 ಗಂಟೆ 3:30ಕ್ಕೆಲ್ಲ ಬಂದ್ವಿ. ಬಂದಾದ ನಂತರ ಏನೂ ಇಲ್ಲ, ರೆಸ್ಟ್ ಮಾಡಿದ್ವಿ ನೋಡಿರಿ. ರೆಸ್ಟ್ ಮಾಡಿ ಒಮ್ಮೆ ಸಾಯಂಕಾಲ ಎಲ್ಲ ರೊಟೀನ್ ಮುಗಿಸಿ ಚಹಾ ಗೀ ಕುಡ್ದು ಮಕ್ಕಳು ನೋಡ್ರಿ ಎಲ್ಲರೂ ನೀಟಾಗಿ ಅಭ್ಯಾಸ ಮಾಡತ್ತಾರ.
ಹಾಂ, ಹಂಗೆ ಮಾಡ್ತಾನೆ. ಹಲೋ ಸ್ನೇಹಿತರೆ, welcome back. ನೋಡ್ರಿ ಸಾಯಂಕಾಲದ ಟೈಮು, ಮಕ್ಕಳು ನೋಡ್ರಿ ಎಲ್ಲ ಆಟ ಗೀಟ ಎಲ್ಲ ಮುಗಿಸಿ ಸ್ಟಡಿ ಮಾಡಕ್ಕೆ ಕುಂತಾರ. ರಜಾ ದಿನದೊಳಗೂ ಈ ಥರ ನೋಡಕತ್ತಿದ್ದ ನನಗೂ ಖುಷಿ ಅನ್ಸಾತೈತಿ, ಅದಕ್ಕೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳಕತ್ತೀನಿ. ಎಸ್ಪೆಷಲಿ ನನ್ನ ಮಗ ಕುಂತಿದ್ದ ಒಂದು ಇದು. ಮಗಳಂತೂ ಸೀರಿಯಸ್ ಆಗಿ, ಯಾಕಂದ್ರೆ ವೆಕೇಶನಿಗೆ ಹೊಂಟಾಳ, ಕಂಡಪಟ್ಟಿ ಕೊಟ್ಟ ಬಿಟ್ಟಿರ್ತಾರೆ ಮಾಡಕ್ಕೆ, ಹಿಂಗಾಗಿ ಸೀರಿಯಸ್ ಆಗಿ ಆಕಿನೂ ಮಾಡಾಕತ್ತಾಳ. ಇವರು ಇಬ್ಬರು ಮಕ್ಳು ಕುಂತಾರ, ಕಿರಣ, ಬೀರಪ್ಪ. ಓಕೆ ಓಕೆ, ಮಾಡ್ರಿ ಮಾಡ್ರಿ, ಸ್ಟಡಿ ಮಾಡ್ರಿ. ಏ ಅನ್ನ ಅನನ್ಯ ಭಟ್
ಕಟ್ ಬಟ್
ಆಕಿ ಅನ್ನಗಳಕಿನ್ನ ಜಾಸ್ತಿ ಪರ್ಸೆಂಟೇಜ್ ಮಾಡ್ಯಾಳ.
ಮಾಡ್ತಾಳಕಿ,
ನಿನ್ಕಿಂತ ಜಾಸ್ತಿ ಪರ್ಸೆಂಟ್ ಮಾಡಿ.
ಮಾಡ್ರಿ, ಮಾತು ಕಡಿಮೆ.
ಕೆಲಸ ಜಾಸ್ತಿ.
ಅಭ್ಯಾಸ ಜಾಸ್ತಿ.
ಹ್ಞೂ, ಮಾಡ್ರಿ ಮಾಡ್ರಿ.
ಅಭ್ಯಾಸ ಜಾಸ್ತಿ, ಕೆಲಸ ಇಲ್ಲ. ಕೆಲಸ.
ಅಕ್ಕ ಫ್ರೆಶ್ ಅಪ್ ಆದ್ಲ, ಕೈಕಾಲು ಮುಖ ತಗೊಂಡ್ಲ, ಎಲ್ಲರಿಗೆ ಚಹಾ ಮಾಡಿಕೊಟ್ಲ, ಚಹಾ ಕುಡಿದ್ವಿ, ಫ್ರೆಶ್ ಅಪ್ ಆದ್ಲ.
ತಡಿ, ನಿಂಗೆ ಟಿಪ್ನಿ ನೀನು.
ಹಾಂ, ಒಂದು ತೊಗೊಂಬಾರ್ವಾ ಬೆವ್ರಿಗೆ ಹೋತು. ಇಲ್ಲೇ ದೀಪ ಹಚ್ಚಾರ ನೋಡ್ರಿ ದೇವ್ರ ಮುಂದೆ.
ನೋಡ್ರಿ, ಭಾಳ ದಿನ ಆಗಿತ್ತಲ್ಲ ತಂಗಿ ಮನೆ ಏನು ಬ್ಲಾಗ್ ಮಿಸ್ ಮಾಡ್ಕೊಳಕತ್ತಿದ್ರಿ. ನಾನು ಬಂದೇನಿ, 2 ದಿವ್ಸ ಇಲ್ಲೇ ಇರ್ತೀನಿ. ಬ್ಲಾಗ್ಸ್ ಬರ್ತಾವೆ ನಿಮಗೆ. ಮ್ಯಾರೇಜಿಗೆ ಹೋಗಿ ಬಂದ್ವಿ, ಮ್ಯಾರೇಜ್ ಸಪ್ರೇಟ್ ಬ್ಲಾಗ ಬರ್ತೈತಿ, ನೋಡಿರಿ ಅಂತ. ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ಮ್ಯಾರೇಜ್, ನೋಡ್ರಿ, ಎಂಜಾಯ್ ಮಾಡಿರಿ. ತಂಗಿ ಡ್ಯೂಟಿಗೆ ಹೋಗ್ಯಾಳ, ಇನ್ನೂ ಬಂದಿಲ್ಲ. ಮಾಮಾರ ನಮ್ಮ ಅಕ್ಕಾರ ಮನೆಯವ್ರು ಬರಾಕತ್ತಾರ, ನಮ್ಮ ಅಶೋಕ್ ಮಾಮಾರು ಬರತ್ತಾರ, ಅವ್ರಿಗೆ ಕರ್ಕೊಂಬರಕ್ಕೆ ಹೋಗ್ಯಾರ. ಈ ಮಾಮಾರ ಇಬ್ಬರು ಕೂಡಿ ಬರ್ತಾರೆ ಮಾರ್ಕೆಟಿಗೆ ಹೋಗಿ. ಮಕ್ಕಳೆಲ್ಲರೂ ಅಭ್ಯಾಸ ಮಾಡಕತ್ತಾರ. ನಾವಿನ್ನು ನಂತರ ಅಡುಗೆ ಪ್ರಿಪ್ರೇಷನ್ ಮಾಡಬೇಕು, ಏನಾದರೂ ಸ್ಪೆಷಲ್ ಮಾಡಬೇಕು ಇವತ್ತು ಅಂದ್ಕೊಳತ್ತೀವಿ. ಸ್ವೀಟರ ಇಲ್ಲ ನಾನ್ ವೆಜ್ಜರ ಎರಡ್ರಾಗ ಯಾವ್ದು ಆಕೈತಿ ಗೊತ್ತಿಲ್ಲ, ನೋಡೋಣಂತ ಸ್ನೇಹಿತರೆ. ಏನಾಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀವಿ. Welcome back friends. ನೋಡಿದ್ರಲ್ಲ ಮಕ್ಕಳೆಲ್ಲ ಅಭ್ಯಾಸ ಮಾಡಕತ್ತಾರ. ಅಡುಗೆದು ಹೇಳಿದೆ, ಸೊ ನಾನ್ ವೆಜ್ಜ ಮಾಡೋದಾಯಿತು. ಯಾಕಂದ್ರೆ ಮಾಮಾನು ಬರಾಕತ್ತಾರ, ಅಶೋಕ್ ಮಾಮಾನು ಬರಾಕತ್ತಾರ, ಅಕ್ಕ ಬಂದಾಳ. ಮತ್ತು ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ. ಅನು ಬಾಳ ತೆಗಿಮ್ಮ, ಸ್ಪೆಷಲ್ ಆಗಿರಲಿ ಅಂತ ಚಿಕನ್ ತರ್ಸ್ಯಾರ. ಸೊ ಅದ್ರ ಪ್ರಿಪ್ರೇಷನ್ ನಡೆದೈತಿ. ತೆಗಿ ಅಭಿ. ಹಾಂ, ಕಾವೇರಿ ಬಂದ್ಲ ಅನ್ಸುತ್ತೆ. ಹಾಂ, ಬಂದ್ಲ
ತನು ಮಾಡಿ.
ಬಂದ್ಲ ನೋಡ್ರಿ ಕಾವೇರಿನೂ.
ಹಾಯ್ ಫ್ರೆಂಡ್ಸ್, ಈಗ ಬಂದೇವ್ ನೋಡ್ರಿ 2 ದಿನ.
ಮಂಜು ಮಾಮ ಗಾಡಿ ಇರ್ತಾವಣಕ್ಕ. ಮಂಜು ಮಾಮ ಗಾಡಿ ಇರ್ದ.
ಎಲ್ಲೇ?
ಸೊ ಈಗ ಬಂದ್ಲಕಿ.
ನೀನು ಹೋಗ್ಬೇಕ ಹಿಂದುಳಿತ ಗಾಡಿ ಕೊಂಬೆ.
ಆ ಮನಿಗೆ ಹೋಗಿ ಬಂದೆ.
ನಾನು ನಾನ್ ವೆಜ್ ಮಸಾಲೆಗೆ ಅಂದರೆ ಗ್ರೇವಿಗೆ ಏನು ಬೇಕು ಅದನ್ನೆಲ್ಲ ಚಾಪಿಂಗ್ ಮಾಡ್ಕೊಳತ್ತೇನೆ, ಶೇರ್ ಮಾಡ್ತೀನಿ. ಇಲ್ಲಿ ನೋಡಿರಿ, ಉಳ್ಳಾಗಡ್ಡೆ ಹೆಚ್ಚಿನಿ, ಮತ್ತು ಇಲ್ಲೊಂದು 4 ಟೊಮೆಟೊನು ಕೂಡ ಹೆಚ್ಚಿನಿ. ಪ್ಯೂರಿ ಮಾಡೋಕೆ ಎಲ್ಲ ಎರಡೂ ಇವು. ಸೊ ಚಾಪಿಂಗ್ ಮಾಡತ್ತೀನಿ. ಕಾಕಾ ಅಶೋಕ
ಮಮ್ಮಿ,
ಟವಲ್ ಹಾಕೊಂಡೇನಿ ಚಕ್ಕಿಗೆ.
ಏನ್ ಮಾಡಾಕತ್ತೀರಿ?
ನಾವು ಚಿಕನ್ ಮಾಡತ್ತೀವಿ,
ಕಬಾಬ ಸ್ವಲ್ಪ ತೋರಿಸ್ರಿ ನಿಮ್ಮ ಮಸಾಲ.
ಚಿಕನ್ ಮಸಾಲ.
ಮತ್ತೆ ಎಣ್ಣೆ ಎಲ್ಲ ಕರಾತಿರಲ್ಲ ರೀ.
ಅದು ಹಂಗೆ ಫ್ರೈ ಮಾಡ್ಬೇಕು ಮೊದಲು, ಆಮ್ಯಾಗ ಮಸಾಲೆ ಹಾಕ್ಬೇಕು.
ನೋಡ್ರಿ ಫ್ರೆಂಡ್ಸ್,
ಇದು ಮ್ಯಾರಿನೇಟ್ ಮಾಡಿಟ್ಟಿದ್ದು ಇದ್ರಾಗ. ಇಲ್ಲೆಲ್ಲ ರುಬ್ಬಿಟ್ಕೊಂಡೆ ನೋಡ್ರಿ.
ಉಳ್ಳಾಗಡ್ಡಿ,
ಪೇಸ್ಟು, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಇಟ್ಕೊಂಡು.
ಏಲಕ್ಕಿ, ಆಮೇಲೆ ಮತ್ತೇನು ಐತ್ರಿ ಇಲ್ಲಿ? ಇನ್ನು ಸುಸ್ತು ಕುಂತಾರ್ರಿ. ಮುಂದೆ ಎರಡು ಶೀಡ್ ಕೊತ್ತಂಬರಿ ಇಟ್ಕೊಂಡೆ,
4 ಅದಾವ.
4 ಶೀಡ್ ಕೊತ್ತಂಬರಿ ಇಟ್ಕೊಂಡೆ. ಇಲ್ಲಿ ನೋಡ್ರಿ, ಇವ್ರ ಟಿವಿ ನೋಡ್ಕೊಂಡು ಕುಂತಾರ್ರಿ.
ನಾನು ಕಾಯ್ತಾ ಇದ್ದೀನಿ. ಖಂಡಿತ ಅದಾಗತ್ತಮ್ಮ.
ಇಲ್ಲಿ ಒಬ್ಬಾಕಿ ಮುಕ್ಕೊಂಡ್ರಲ್ರಿ, ಇಲ್ಲಿ ಮುಕ್ಕೊಂಡಲ್ಲ ನೋಡ್ರಿ.
ಅಜ್ಜಗಳಿಗೆ ಕವಂಟಿ ಮಾಡ್ತಾಳಲ್ಲ.
ನಮ್ಮ ತನು ಚಪಾತಿ ಮಾಡತ್ತಾಳ್ರಿ ಎಲ್ಲರಿಗೆ. ನೋಡಿಲ್ಲಿ
ಧೋನಿ ಜಡದೋಗ್ಯಾನಲ್ಲ 9 ಬಾಲಿಗೆ 28.
ಚಪಾತಿ ಮಾಡತ್ತಿ? ಹಾಂ ತನು ಎಲ್ಲಾರ್ಗಿ ಮಾಡು. ಹ್ಞೂ ಹ್ಞೂ ಮೋದಕ್ ಮಾಡತ್ತಿ?
ಧೋನಿ
ಮಾಡು ಮಾಡು.
ಬರುದಿಲ್ಲ.
ಹಾಂ ನೋಡ್ರಿ ನೋಡ್ರಿ, ಆಗೆಲ್ಲೂ ಅವತಾರ ನೋಡಿದ್ರಿ ಎಲ್ಲರದು, ಈಗೂ ಅವತಾರ ನೋಡ್ರಿ.
ದೊಡ್ಡಮ್ಮ ಫ್ರೀ ಫೈರ್ ಆಡತ್ತೆ. ದೊಡ್ಡಮ್ಮ ಫ್ರೀ ಫೈರ್.
ಹ್ಞೂ ಆಡ್ರಿ ಆಡ್ರಿ. ನೀವೇನು ಮಾಡತ್ತೀರಿ
ಕಿವ್ಯಾನ್ ಹಾಕೋತಾ ಅಂತ.
ಅನು? ಹೌದವ್ವ? ಅವ್ವ ಜುಮ್ಕಿ ಚಂದದಲ್ಲ ನೋಡಿದಿ ಜುಮ್ಕಿ?
ನಿಲ್ಲುದಿಲ್ಲ ಕಿವ್ಯಾಗಿನಕ.
ಬರೋದಿಲ್ಲಮ್ಮ, ಇನ್ನೂ ಸ್ವಲ್ಪ ದೊಡ್ಡಕ್ಕೆ ಆಗ್ಬೇಕ.
ಹಿಂಗ ಹಿಂಗ್ ಸಿಕ್ಸು ಇದ್ದು ಅಂದ್ರೆ ನಿಂದಿರ್ತಾವ.
ಹಾಂ
ಹಲೋ, ಏನಿಲ್ಲ ಅತ್ತಿ, ಈಗ ಬಂದೆ.
ನಾನು ಅಲ್ಲೇ ಬಂದಿದ್ದ ಗಿಫ್ಟ್ ಅನ್ನ ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ,
ಅಲ್ಲಿ ಇಂಥವು ಅದಾವ.
ಈಗ ಬಂದೆ.
ಹಾಂ ಇಂಥವದಾವ ಡಿಸೈನ್.
ಇನ್ನೂ ಇಲ್ಲ, ಈಗ ಮಾಡ್ಬೇಕು. ನಿಂದ ಎಲ್ಲದಿ?
ಸ್ನೇಹಿತರೆ ನೋಡ್ರಿ, ಚಿಕನ್ ರೆಡಿ ಆಯಿತು. ಸಾಂಬಾರು ಈ ರೀತಿಯಾಗಿ ಬಂದೈತಿ, ಘಮ ಘಮ ಅನ್ನಕತೈತಿ, ನೋಡ್ತಾ ಇರ್ಬೋದು. ಯಾರೆಲ್ಲ ವೆಜಿಟೇರಿಯನ್ ಅದಿರಿ ನನ್ನ ವ್ಯೂವರ್ಸ್, ಅವ್ರಿಗೆಲ್ಲ ಸಾರಿ ಕೇಳ್ತೀನಿ. ಆದ್ರೆ ಯಾವಾಗಾದರೂ ರೇರಾಗಿ ಈ ಥರ ಶೇರ್ ಮಾಡ್ಕೊಂಡಿರ್ತೀನಿ. ಅಕ್ಕ ಮಾಮ ಎಲ್ಲರೂ ಬಂದಾರ, ಮಕ್ಳು ಅದಾರ ಮನ್ಯಾಗ, ಅದಕ್ಕೆ ಸ್ಪೆಷಲ್ ಮಾಡೇವಿ ಇವತ್ತು. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಆಗೈತಿ ಈಗ. ಇನ್ನು ಇದ್ರ ಜೊತೆ ಕಾಂಬಿನೇಷನ್ ಚಪಾತಿ. ಚಪಾತಿ ಒಂದು ಆಯ್ದ್ರೆ ಆಯಿತು, ಯಾಕಂದ್ರೆ ರೈಸ್ ಮಾಡೇವಿ, ಚಿಕನ್ ಸಾರು ರೆಡಿ ಆಯಿತು. ಬಿಸಿ ಬಿಸಿ ಚಪಾತಿ ಹಾಕಿದ್ರೆ ಅಡುಗೆ ರೆಡಿ. ನಂತರ ಎಲ್ಲರೂ ಸೇರಿ ಊಟ ಮಾಡೋದಂತೇಳಿ ಮನೆ ತುಂಬೈತಿ, ಮಸ್ತ್ ಅಂದ್ರೆ ಮಸ್ತ್ ಅನ್ಸಾಕತೈತಿ.
ಇಲ್ಲಿ ನೋಡ್ರಿ, ನಾನ್ ವೆಜ್ ಅಂದಮೇಲೆ ಸಲಾಡ್ ಬೇಕೇ ಬೇಕು. ಅದ್ರಾಗ ಲಿಂಬೆಹಣ್ಣು, ಈರುಳ್ಳಿ ಅಂಕರ ಮೇನ್ ಅನ್ಬೋದು, ಎಲ್ಲರಿಗೂ ಬೇಕು ನೋಡ್ರಿ. ಹಿಂಗಾಗಿ ಮಾಮಾರ ಚಾಪಿಂಗ್ ಮಾಡಕತ್ತಾರ. ಇವರು ಅಶೋಕ್ ಮಾಮ ಗೊತ್ತೇ ಇರ್ಬೋದು, ನಮ್ಮ ಅಕ್ಕ ಅವರ ಯಜಮಾನ್ರು, ಹಾಗೆ ನನ್ನ ಸೋದರತ್ತಿಯವರ ಮಗ. ನಮ್ಮ ಅಕ್ಕ ಯಾರಂತ ಕೇಳಿದ್ರಿ, ನಿಮ್ಮ ಓನ್ ಸಿಸ್ಟರ ಅಂತ ಕೇಳಿದ್ರಿ ನಿನ್ನೆ ಬ್ಲಾಗ್ ನೋಡಿ. ನನ್ನ ದೊಡ್ಡಪ್ಪನ ಮಗಳು, ಅಂದ್ರೆ ನನ್ನ ಕಸಿನ್ ಸಿಸ್ಟರಿಗೆ. ಆದರೆ ನಾವು ಯಾರು ಆ ಥರ ಬೆಳೆದನೇ ಇಲ್ಲ, ಎಲ್ಲರೂ ಓನ್ ಸಿಸ್ಟರ್ಗಿಂತನೂ ಹೆಚ್ಚು ಅನ್ಬೋದು, ಆ ಥರನ ಬೆಳ್ಕೊಂಡು ಬಂದುಬಿಟ್ಟೇವಿ. ಹೀಗಾಗಿ ಅಕ್ಕ ತಂಗಿ ಹಿಂಗನ ಮಾತಾಡ್ಬಿಡ್ತೀವಿ, ಹಿಂಗಾಗಿ ನಿಮಗೂ ಕೂಡ ಕನ್ಫ್ಯೂಸ್ ಆಗ್ತೈತೆ ಅನ್ಕೊಳ್ತೀನಿ. ಸೊ ಈಗ ತಂಗಿ ಮತ್ತು ಕಾವೇರಿ ಸೇರಿ ಚಪಾತಿ ಮಾಡಕತ್ತರು. ರೈಸು ಚಿಕನ್ ಸಾರು ರೆಡಿಯಾಗಿತ್ತು, ಚಪಾತಿ ಅಷ್ಟು ಬಾಕಿ ಇತ್ತು. ನಾ ಮಾಡ್ತಾಯಿದ್ದೆ, ತಂಗಿ ಬಂದ್ಲಲ್ಲ ಡ್ಯೂಟಿ ಅಂತ, ಇಲ್ಲ ಸರಿ ನಾ ಮಾಡ್ತೀನಿ ಅಂತಂದು ಆಕಿ ಚಪಾತಿ ಮಾಡ್ತಾ ಇದ್ದಾಳೆ. ಕಾವೇರಿ ಚಪಾತಿನ ಬೇಯಿಸ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು ನೀವು. ಮಕ್ಕಳದ ಒಂದು ಸೆಟ್ ಅಭ್ಯಾಸ ಆಯಿತು, ಒಂದು ಸೆಟ್ ಮೊಬೈಲ್ ನೋಡೋದಾಯಿತು. ಈಗ ಸೀರಿಯಸ್ ಆಗಿ ಚೆಸ್ ಆಟ ಆಡಕತ್ತಾರ. ಬರ್ರಿ, ಯಾರು ವಿನ್ ಆಗಕತ್ತಾರ ಕೇಳೋಣಂತ.
ಯಾರು ವಿನ್ ಆಗತ್ತೀರಿ?
ನೀವದಲ್ಲ. ಚಕ್ಕ.
ಕೊಡಿ ಚಕ್ಕ.
ನೇರ ಅರ್ಥಕೈತಿಲ್ಲ, ಹೊಡಿಬಾರ್ದು.
ನೀ ಹೇಳ್ಬೇಡ. ಅತ್ತಿ ಆ ಕಡೆ ಮಾಡತ್ತ.
ಸಾಕಮ್ಮ ಲಿಂಬೆನ.
ಹ್ಞೂ.
ಹಾಕ್ಬಿಡ ಅವ್ನ ಹೆಚ್ಚಿದ್ದು ಮತ್ತೆ ಯಾರು ಯೂಸ್ ಮಾಡಲ್ಲ ಅವ್ನು.
ಸ್ನೇಹಿತರೆ ನೋಡ್ರಿ, ಅಡುಗೆ ಆಯಿತು. ನಮ್ಮ ಮನೆಯೊಳಗೆ ನಾನ್ ವೆಜ್ ಮಾಡಿದಾಗ ದಿನದಕ್ಕಿಂತ ಇನ್ನೂ ಬೇಗ ಹಸಿವು ಆಕ್ಕೈತೆ ಅಂತಲೇ ಹೇಳ್ಬೋದು. ಸಣ್ಣವರಿಂದ ಹಿಡಿದು ದೊಡ್ಡವ್ರಿಗೂ ಅಷ್ಟೇನ ಲಘು ಹಸಿವು ಆಗ್ತೈತಿ. ನಾನ್ ವೆಜ್ದ ಒಂದು ಏನು ಫ್ಲೇವರ್ ಬರ್ತಿರ್ತೈತಿ, ಘಮ ಘಮ ಘಮ, ಅದಕ್ಕನ ಜಾಸ್ತಿ ಹಸಿವು ಆಗ್ಬಿಡ್ತೈತಿ. ಅದಕ್ಕೆ ಕಾಕಾರ ಬರೋ ಪುರ್ಸೊತ್ತಿಲ್ದನ ಊಟಕ್ಕೆ ಕೂತೀವಿ. ಇವತ್ತು 10 ಗಂಟೆ 15 ನಿಮಿಷ ಆಗೈತಿ. ಮತ್ತು ಅಪ್ಪರಿಗೆ ಸ್ವಲ್ಪ ಹೋಗಿ ಚಿಕನ್ ಸಾರು ಕೊಟ್ಟು ಬಂದ್ರೆ ಮಾಮಾರ, ಅಂದ್ರೆ ಕೆಳಗಿನ ಮನೆಗೂ ಸ್ವಲ್ಪ ಚಿಕನ್ ಸಾರನ್ನು ಕೊಟ್ಟು ಕಳಿಸಿದ್ವಿ. ಅಲ್ಲಿ ಕಳಿಸಾದ ನಂತರ ನಾವೆಲ್ಲರೂ ಸೇರಿ ಒಟ್ಟಾಗಿ ಊಟ ಮಾಡಕತ್ತೀವಿ ನೋಡ್ರಿ. ನಾವು ಅಂದ್ಕೊಂಡ್ವಿ ಗಂಡು ಮಕ್ಳಿಗೆ ಮತ್ತು ಮಕ್ಳಿಗೆ ಅಷ್ಟು ಕೊಟ್ಬಿಟ್ರಾತು, ನಾವು ಆಮ್ಯಾಗ ಮಾಡಿದ್ರಾಯ್ತಂತ. ಬಟ್ ನಮ್ಮ ಮನೆ ಗಂಡು ಮಕ್ಳು ಕೇಳಂಗಿಲ್ಲ, ಯಾರು ಹೊರಗಿನವ್ರಿಲ್ಲ, ಟೈಮ್ ಆಗೈತಿ, ಎಲ್ಲರೂ ಸೇರೇನ ಊಟಕ್ಕೆ ಕೂಡ್ರಿ ಅಂತ ಹೇಳಿದರು. ಹೀಗಾಗಿ ಮಕ್ಳಿಗೂ ಕೊಟ್ಕೋತ ಗಂಡು ಮಕ್ಳಿಗೂ ಕೊಟ್ಕೋತ ನಾವು ಎಲ್ಲರೂ ಊಟಕ್ಕೆ ಕೂತೇವೆ ನೋಡ್ರಿ. ನೋಡ್ತಾ ಇರ್ಬೋದು, ಈ ಥರ ಊಟ ಮಾಡಿದ್ರೆ ರುಚಿ ಇನ್ನೂ ಹೆಚ್ಚಾಕೈತೆ ಅಂತ ಹೇಳ್ತಾರೆ. ನಿಜ ಅದಂತೂ ನಾವು ಅದನ್ನು ಅನುಭವಿಸ್ತೇವೆ ಅಂತಲೇ ಹೇಳ್ತೀನಿ. ಅಂದ್ರೆ ಆಸ್ವಾದಿಸ್ತೀವಿ ಎಲ್ಲರೂ ಇದ್ದಾಗ ಇನ್ನೂ ಒಂದು ತುತ್ತು ಊಟ ರುಚಿಯಾಗಿ ಹೆಚ್ಚು ಹೋಗ್ತೈತಂತ. ಹಂಗೆ ನೋಡ್ರಿ, ಅದೊಂದು ಮಜಾನ ಬೇರೆ, ಅದೊಂದು ಖುಷಿನ ಬೇರೆ. ಸೊ ಈ ರೀತಿಯಾಗಿ ಇವತ್ತು ಒಂದು ಸ್ಪೆಷಲ್ ಡಿನ್ನರ್ ರೆಸಿಪಿ ಆಯಿತು, ಮತ್ತು ಎಲ್ಲರೂ ಸೇರಿ ಸ್ಪೆಷಲ್ ಆದ ಡಿನ್ನರ್ ಕೂಡ ಆಯಿತು. ಈಗ ಐತಿ ಮಲಗುವ ಸಮಯ ನೋಡ್ರಿ. ಸ್ನೇಹಿತರೆ, ಊಟ ಅಂತೂ ಆಯ್ತು. ಚಿಕನ್ ಸಾಂಬಾರಂತೂ ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು. ಸೊ ಸೂಪರ್ ಆದ ಊಟ ಆಯ್ತು. ಮಲಗ್ತಾ ಇದ್ದೀವಿ. ಈ ಶೆಕೆ ಸಲುವಾಗಿ ನೋಡ್ರಿ ಏನು ಹಾಸ್ಕೊಂಡಿಲ್ಲ, ಹಾಗೇನ ಮಲಗ್ತಾ ಇದ್ದೀವಿ. ತನೂ ಇಲ್ಲೇ ಮಲಗ್ತಾ ಇದ್ದಾಳೆ ನನ್ನ ಜೊತೆಗೇನ, ಹಾಗೆ ನನ್ನ ಮಗ, ಮೂರು ಜನ ನಾವು ಇಲ್ಲೇ ಮಲ್ಕೊಳಕತ್ತೀವಿ. ಎಲ್ಲರಿಗೆ ಗುಡ್ ನೈಟ್. ಮತ್ತು ಬ್ಲಾಗ್ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಇಷ್ಟ ಆದ್ರೆ ತಪ್ಪದ ಲೈಕ್ ಮಾಡಿರಿ. ಗುಡ್ ನೈಟ್ ಹೇಳ್ತಾ ಇದ್ದೀನಿ. ಇಲ್ಲಿ ಹೊರಗಡೆ ನೋಡ್ರಿ, ಬೀರಪ್ಪ, ಕಿರಣ ಮತ್ತು ಚಿನ್ನು, ಕಾವೇರಿ ಇಲ್ಲಿ ಮಲ್ಕೊಂಡ್ರೆ ತಂಗಿ ಮೇಲೆ ಮಲ್ಕೊಂಡಿದ್ದಾಳೆ ಇವತ್ತು. ಒಳಗಡೆ ಬೆಡ್ ಮೇಲೆ ಇಬ್ಬರು ಮಾಮಗಳು ಮಲ್ಕೋತಾರೆ, ಕೆಳಗಡೆ ಅಕ್ಕ ಇಬ್ಬರು ಮಕ್ಕಳು ಕರ್ಕೊಂಡು ದೊಡ್ಡ ಬೆಡ್ರೂಮ್ನಾಗ ಮಲ್ಕೋತಾಳೆ ನೋಡ್ರಿ. ಸೊ ಈ ರೀತಿಯಾಗಿ ಎಲ್ಲರದು ಹಾಸಿಗೆ ರೆಡಿ ಆಗೈತಿ. ಜಬರ್ದಸ್ತಾಗಿ ಊಟ ಆಗಿತ್ತು. ಹಾಗೇನ ಇನ್ನೂ ಮಕ್ಕಳು ಓಡಾಡ್ತಾನೆ ಇದ್ದಾರೆ. ನಿದ್ದೆ ಬರೋ ಮಟ್ಟ ಮಕ್ಕಳದ್ದು ಹಂಗೆ ಅಲ್ರಿ. ನಮ್ತನೂ ಅಂತೂ ಒಂದ್ಸರಿ ಇಲ್ಲಿ ಒಂದ್ಸರಿ ಅಲ್ಲಿ ಓಡಾಡ್ತಾನೆ ಇದ್ಲು. ಸೊ ಅಕ್ಕ ಅಂತ ಮಾತಾಡ್ಕೊತ ಕೂತಾಳೆ ನೋಡ್ರಿ. ಕಾಲೊಂದು ಸಾತೈತಂತಕ್ಕಿದ ಅದು ಮಲಾಮ್ ಹಚ್ಕೊಳತ್ತಿದ್ಲ ಪಾಪ. ಬಲ್ಗಾಲ ಒಂದು 2-3 ದಿನ ಆಯ್ತು ಭಾಳ ತ್ರಾಸ ಆಗತೈತಿ. ಹೋಗಿ ಬಂದಾಳಂತ ಹಾಸ್ಪಿಟ್ಲಿಗೆ. ಸೊ ಅದು ಸ್ವಲ್ಪ ಕಡಿಮೆ ಆಗಿಲ್ಲ ಇನ್ನೂ ಅಂತ ಹೇಳ್ತಾ ಇದ್ಲ. ಡಾಕ್ಟ್ರಿಗೆ ಕೇಳಿದ್ವಿ ಕಾಲ್ ಮಾಡಿ, ಇಲ್ಲ ಸ್ವಲ್ಪ ಹೆಚ್ಚಾಗಿ ಕಡಿಮೆ ಆಗ್ತೈತಿ ಅಂತ ಅಂದಾರು. ಹೀಗಾಗಿ ಅದನ್ನು ಮಲಾಮ್ ಹಚ್ಕೊಳ್ತಾ ಇದ್ಲು. ಸರಿ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಇಷ್ಟ ಆದರೆ ಲೈಕ್ ಕೊಡಿರಿ, ಆದಷ್ಟು ಎಲ್ಲರೊಂದಿಗೆ ಶೇರ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿಯಾಗೋಣ.